ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲ್ನ ನಮ್ಮ ಹೆಮ್ಮೆಯನ್ನು ಸಾರುವ ಮತ್ತೊಂದು ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸರಸ್ವತಿ ಪ್ರಭಾ ಗಣರಾಜ್ಯೋತ್ಸವ ಹಬ್ಬ ಸರಣಿ ಕಾರ್ಯಕ್ರಮದಲ್ಲಿ ಇಂದು vijaya ಆರ್ ಕಾಮತ್ udupi ಇವರು ಭಾಗವಹಿಸಿದ್ದಾರೆ. ಶ್ರೀಮದ್ ಮಧ್ವಾಚಾರ್ಯರು ಸ್ಥಾಪಿಸಿದ ಶ್ರೀಕೃಷ್ಣನ ನಾಡಾದ udupi ಯ ಶ್ರೀಮತಿ vijaya ಆರ್ ಕಾಮತ್ ಇವರು ಗೃಹಿಣಿ. ಹಲವಾರು ವರ್ಷಗಳಿಂದ ಕನ್ನಡ ಹಾಗೂ ಕೊಂಕಣಿ ಸಾಹಿತ್ಯ ಕ್ಷೇತ್ರದಲ್ಲಿ ದುಡಿಯುತ್ತಿದ್ದಾರೆ. ಇವರು ಬರೆದ 4 ಕೃತಿಗಳು ಇದಾಗಲೇ ಪ್ರಕಟಗೊಂಡಿವೆ. ಅವುಗಳೆಂದರೆ ಬಾಣಂತಿ ಮಗು ಆರೈಕೆ, ಕೊಂಕಣಿ ಭಜನೆಗಳ ಸಂಗ್ರಹ ಭಜನಾ ಕುಸುಮಾಂಜಲಿ, ಶ್ರೀಕೃಷ್ಣ ಬಾಲಲೀಲಾ ವಿನೋದ ಎಂಬ ಕೊಂಕಣಿ ಭಾಷೆಯಲ್ಲಿ ಬರೆದ ಚರಿತೆ ಹಾಗೂ ಸುಜ್ಞಾನದ ಬೆಳಕಿನ 101 ಕಿರಣಗಳು. ಇವುಗಳನ್ನು ತಮ್ಮ ಪತಿ ಶ್ರೀಯುತ ಕೆ ರವೀಂದ್ರನಾಥ್ ಕಾಮತ್ ಅವರೊಡನೆ ಸೇರಿ ಸುಜ್ಞಾನ ಪ್ರಕಾಶನದಡಿ ಇವರು ಪ್ರಕಟಿಸಿದ್ದಾರೆ. ಶ್ರೀ ಕಾಶಿ ಮಠಾಧೀಶರು ಇವರ ಸಾಹಿತ್ಯ ಸೇವೆಗೆ ಸತ್ಕರಿಸಿ ಆಶೀರ್ವದಿಸಿದ್ದಾರೆ. ಹಾಡುಗಾರಿಕೆ, ಪದ್ಯ, ಲೇಖನಗಳನ್ನು ಬರೆಯುವುದು, ಹಾರ್ಮೋನಿಯಂ ನುಡಿಸುವುದು, ಹೊಲಿಗೆ, ಬರೆದ ಹಾಡುಗಳಿಗೆ ರಾಗ ಸಂಯೋಜನೆ ಮಾಡಿ ಹಾಡುವುದು ಇತ್ಯಾದಿ ಇವರ ನೆಚ್ಚಿನ ಹವ್ಯಾಸಗಳು. ಇತ್ತೀಚೆಗೆ ಶ್ರೀರಾಮಾವತಾರಣ ಎಂಬ ಪುಸ್ತಕವನ್ನು ಇವರು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಅಯೋಧ್ಯೆಯಲ್ಲಿ ನಡೆದ ರಾಮ ಮಂದಿರದ ಬಗ್ಗೆ ಮತ್ತು ರಾಮ ಭಜನೆ, ಶ್ರೀರಾಮಚಂದ್ರನ ಬಗೆಗಿನ ಕೆಲವು ಲೇಖನಗಳನ್ನು ಬರೆದು ಪ್ರಕಟಿಸಿದ್ದಾರೆ. ಸರಸ್ವತಿ ಪ್ರಭಾ ಗಣರಾಜ್ಯೋತ್ಸವ ಹಬ್ಬದಲ್ಲಿ ಭಾಗವಹಿಸಿದ ಇವರಿಗೆ ಅಭಿನಂದಿಸುತ್ತಾ ಈಗ ಇವರು ಪ್ರಸ್ತುತಪಡಿಸಲಿರುವ ರಾಷ್ಟ್ರಭಕ್ತಿಯನ್ನು ಉತ್ತೇಜಿಸುವಂತಹ ಸ್ವರಚಿತ ಕವನ ವಾಚನವನ್ನು ಆಲಿಸೋಣ.
ಎಲ್ಲರಿಗೂ ಗಣತಂತ್ರದ ಅಮೃತ ಮಹೋತ್ಸವದ ಶುಭಾಶಯಗಳು. ಗಣತಂತ್ರದ ದಿನವಿದು ಶುಭ ದಿನ. january 26, 25ನೇ ಇಸವಿ ಗಣತಂತ್ರದ ಅಮೃತ ಮಹೋತ್ಸವ ದಿನ. ಗಣತಂತ್ರದ ದಿನವಿದು ಶುಭ ದಿನ. january 26, 25ನೇ ಇಸವಿ ಗಣತಂತ್ರದ ಅಮೃತ ಮಹೋತ್ಸವ ದಿನ. ನಾವೆಲ್ಲರೂ ಇಷ್ಟೂ ದಿನ ಅದರ ಅಮೃತ ಫಲವನ್ನು ಸವಿದ ದಿನ. ಬನ್ನಿರೆಲ್ಲರೂ ಗಣತಂತ್ರದ ಅಮೃತ ಮಹೋತ್ಸವದಲ್ಲಿ ನಲಿಯೋಣ. ಬನ್ನಿರೆಲ್ಲರೂ ಗಣತಂತ್ರದ ಅಮೃತ ಮಹೋತ್ಸವದಲ್ಲಿ ನಲಿಯೋಣ. ನವ್ಯ ಭಾರತದ ಭವ್ಯ ಭಾರತದ ಏಳಿಗೆಗೆ ಒಟ್ಟಾಗಿ ದುಡಿಯೋಣ. ನವ್ಯ ಭಾರತದ ಭವ್ಯ ಭಾರತದ ಏಳಿಗೆಗೆ ಒಟ್ಟಾಗಿ ದುಡಿಯೋಣ. ಭೇದ ಭಾವವ ಮರೆತು ದೇಶಭಕ್ತಿಯ ಮೆರೆದು ಸಮರ್ಥ ಭಾರತ ಕಟ್ಟೋಣ. ಭೇದ ಭಾವವ ಮರೆತು ದೇಶಭಕ್ತಿಯ ಮೆರೆದು ಸಮರ್ಥ ಭಾರತ ಕಟ್ಟೋಣ. ಜಗದಲ್ಲಿ ಭಾರತದ ಕೀರ್ತಿಯ ಮೆರೆಸೋಣ. ರಾಷ್ಟ್ರವನ್ನು ಗೌರವದಲ್ಲಿ ನಡೆಸೋಣ.
ಜಗದಲ್ಲಿ ಭಾರತದ ಕೀರ್ತಿಯ ಮೆರೆಸೋಣ, ರಾಷ್ಟ್ರವನ್ನು ಗೌರವದಲ್ಲಿ ನಡೆಸೋಣ. ವಿಶ್ವದಲ್ಲಿ ಭಾರತವೇ ಅಖಂಡವಾಗಿಹ ಬಹುದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರ. ವಿಶ್ವದಲ್ಲಿ ಭಾರತವೇ ಅಖಂಡವಾಗಿಹ ಬಹುದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರ. ನಾವೆಲ್ಲರೂ ಒಂದಾಗಿ ಅದರ ಭವ್ಯತೆಯ ಮೆರೆಸೋಣ, ಬೆಳಕನ್ನು ಎಲ್ಲೆಡೆ ಪಸರಿಸೋಣ. ನಾವೆಲ್ಲರೂ ಒಂದಾಗಿ ಅದರ ಭವ್ಯತೆಯ ಮೆರೆಸೋಣ, ಬೆಳಕನ್ನು ಎಲ್ಲೆಡೆ ಪಸರಿಸೋಣ. ವಿಶ್ವಗುರುವಾಗಿ ಮೆರೆಯಲು ನಮ್ಮೆಲ್ಲರ ಸಹಕಾರ, ರಾಷ್ಟ್ರಭಕ್ತಿ ಪ್ರೇಮವೇ ಸ್ವತ್ತು. ವಿಶ್ವಗುರುವಾಗಿ ಮೆರೆಯಲು ನಮ್ಮೆಲ್ಲರ ಸಹಕಾರ, ರಾಷ್ಟ್ರಭಕ್ತಿ ಪ್ರೇಮವೇ ಸ್ವತ್ತು. ರಾಷ್ಟ್ರಕ್ಕಾಗಿ ಪ್ರಾಣ ತೆತ್ತವರ, ಹೋರಾಡಿದವರ, ಒಗ್ಗೂಡಿಸಿದವರ ನೆನಪಿಸೋಣ. ರಾಷ್ಟ್ರಕ್ಕಾಗಿ ಪ್ರಾಣ ತೆತ್ತವರ, ಹೋರಾಡಿದವರ, ಒಗ್ಗೂಡಿದವರ ನೆನಪಿಸೋಣ. ಪ್ರಜಾಪ್ರಭುತ್ವಕ್ಕೆ ಅದರ ಸಾಧಾರ ಹಕ್ಕು ಬಾಧ್ಯತೆಗಳ ಸಂವಿಧಾನದಿ ನಡೆಸಿದ ದಿನವೇ ಗಣರಾಜ್ಯ ದಿನ. ಪ್ರಜಾಪ್ರಭುತ್ವಕ್ಕೆ ಅದರ ಸಾಧಾರ ಹಕ್ಕು ಬಾಧ್ಯತೆಗಳ ಸಂವಿಧಾನದಿ ನಡೆಸಿದ ದಿನವೇ ಗಣರಾಜ್ಯ ದಿನ. ಅಂಬೇಡ್ಕರ್ ಮತ್ತು ಅನೇಕರು ಸೇರಿ ಮಾಡಿದ ಗಣತಂತ್ರದ ನಿಯಮಾವಳಿಗಳೇ ಸಂವಿಧಾನ. ಅಂಬೇಡ್ಕರ್ ಮತ್ತು ಅನೇಕರು ಸೇರಿ ಮಾಡಿದ ಗಣತಂತ್ರದ ನಿಯಮಾವಳಿಗಳೇ ಸಂವಿಧಾನ. ಪ್ರಜಾಪ್ರಭುತ್ವವು ಜನರನ್ನು ಮುನ್ನಡೆಸುವ ಕಾರ್ಯಕ್ರಮಗಳ ನಿಯಮಾವಳಿಗಳ ರಚನೆಗೆ ಪ್ರಜಾಪ್ರಭುತ್ವವು ಜನರ ಮುನ್ನಡೆಸುವ ಕಾರ್ಯಕ್ರಮಗಳ ನಿಯಮಾವಳಿಗಳ ರಚನೆಗೆ ತಲೆಬಾಗಿ ನಮಿಸಿ ರಾಷ್ಟ್ರಭಕ್ತಿ ಪ್ರೇಮದಿ ರಾಷ್ಟ್ರವನ್ನು ಮುನ್ನಡೆಗೆ ಒಯ್ಯೋಣ. ರಾಷ್ಟ್ರಭಕ್ತಿಯಲ್ಲಿ ರಾಷ್ಟ್ರಪ್ರೇಮದಲ್ಲಿ ಭಾರತವೇ ಮುಂದು. ವೀರ ಧೀರ ಸೈನಿಕರೇ ದೇಶದ ನಿಜವಾದ ಸೇವಕರು. ರಾಷ್ಟ್ರಭಕ್ತಿಯಲ್ಲಿ ರಾಷ್ಟ್ರಪ್ರೇಮದಲ್ಲಿ ಭಾರತವೇ ಮುಂದು. ವೀರಧೀರ ಸೈನಿಕರೇ ದೇಶದ ನಿಜವಾದ ಸೇವಕರು. ರಾಷ್ಟ್ರದೇಳಿಗೆಗೆ ಎಲ್ಲ ರಾಷ್ಟ್ರ ಪ್ರಜೆಗಳೇ ಕಾರಣರು, ಪ್ರಗತಿಯ ರೂವಾರಿಗಳು. ರಾಷ್ಟ್ರದೇಳಿಗೆಗೆ ಎಲ್ಲ ರಾಷ್ಟ್ರ ಪ್ರಜೆಗಳೇ ಕಾರಣರು, ಪ್ರಗತಿಯ ರೂವಾರಿಗಳು. ಯಾವುದರಲ್ಲೂ ಹಿಂದೆ ಬೀಳದೆ ಮುನ್ನುಗ್ಗಿ ಶ್ರಮಿಸೋಣ. ಯಾವುದರಲ್ಲೂ ಹಿಂದೆ ಬೀಳದೆ ಮುನ್ನುಗ್ಗಿ ಶ್ರಮಿಸೋಣ. ರಾಷ್ಟ್ರವನ್ನು ಉನ್ನತ ಮಟ್ಟಕ್ಕೆ ಏರಿಸೋಣ. ಮಮತೆಯ ಭಾರತವಾಸಿಗಳೇ, ಪ್ರಜಾವಾತ್ಸಲ್ಯ ಅಧಿಕಾರಿಗಳೇ, ಒಟ್ಟಿಗೆ ದುಡಿದು ಭಾರತಾಂಬೆಗೆ ಸೇವೆಯ ಸಲ್ಲಿಸೋಣ. ಭಾರತಾಂಬೆಯ ಕೀರ್ತಿ ಪತಾಕೆ ಹಾರಿಸೋಣ. ಭಾರತಾಂಬೆಗೆ ಸೇವೆಯ ಸಲ್ಲಿಸೋಣ. ಭಾರತಾಂಬೆಯ ಕೀರ್ತಿ ಪತಾಕೆ ಹಾರಿಸೋಣ. ಇಂದಿನ ಮಕ್ಕಳೇ ಮುಂದಿನ ಜನಾಂಗ. ಇಂದಿನ ಮಕ್ಕಳೇ ಮುಂದಿನ ಜನಾಂಗ. ಎಲ್ಲರಿಗೂ ಅಮೃತ ಮಹೋತ್ಸವದಲ್ಲಿ ತಿಳಿಸೋಣ. ಭಾರತಾಂಬೆಯ ರಕ್ಷಣೆ ಪ್ರಗತಿಯು ನಿಮ್ಮದೇ ಹೊಣೆ ಎಂದು ತಿಳಿಸೋಣ. ಭಾರತಾಂಬೆಯ ರಕ್ಷಣೆ ಪ್ರಗತಿಯು ನಿಮ್ಮದೇ ಹೊಣೆ ಎಂದು ತಿಳಿಸೋಣ. ಗಣತಂತ್ರದ ಅಮೃತ ಮಹೋತ್ಸವದಲ್ಲಿ ಭಾಗವಹಿಸಿ ಪ್ರಗತಿಯ ಸೂತ್ರದಲ್ಲಿ ಎಲ್ಲರನ್ನು ಸೇರಿಸೋಣ. ಗಣತಂತ್ರದ ಅಮೃತ ಮಹೋತ್ಸವದಲ್ಲಿ ಭಾಗವಹಿಸಿ ಪ್ರಗತಿಯ ಸೂತ್ರದಲ್ಲಿ ಎಲ್ಲರನ್ನೂ ಸೇರಿಸೋಣ. ಭಾರತಾಂಬೆಗೆ ಜೈಕಾರ ಹಾಕೋಣ. ಭಾರತವೇ ನಮ್ಮ ತಾಯ್ನೆಲ, ನಮ್ಮ ರಾಷ್ಟ್ರ. ಭಾರತಾಂಬೆಗೆ ಜೈಕಾರ ಹಾಕೋಣ. ಭಾರತವೇ ನಮ್ಮ ತಾಯ್ನೆಲ, ನಮ್ಮ ರಾಷ್ಟ್ರ. ನಮ್ಮ ಶ್ರದ್ಧಾಭಕ್ತಿಯ ನಮನ ಕಾಣಿಕೆಗಳ ಸಲ್ಲಿಸೋಣ. ನಮ್ಮ ಶ್ರದ್ಧಾಭಕ್ತಿಯ ನಮನ ಕಾಣಿಕೆಗಳ ಸಲ್ಲಿಸೋಣ. ಧನ್ಯರಾಗೋಣ. ಭಾರತ್ ಮಾತಾ ಕಿ ಜೈ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.
ಸರ್ವರಿಗೂ ಗಣರಾಜ್ಯೋತ್ಸವದ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು.